ಗುರುವಿನ ಮರಿಬ್ಯಾಡ ಅಕ್ಕನೇ, ಗರ್ವಿನ ಮೆರಿಬ್ಯಾಡ, ಗುರುವಿನ ಮರಿಬ್ಯಾಡ ಅಣ್ಣನೇ, ಗರ್ವಿನ ಮೆರಿಬ್ಯಾಡ, ಗುರು ತೋರಿದ ದಾರಿ ಮರೆತ.
ಹೇಳುತ್ತಾ
ಅವರಿವರನ್ನದ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲ ನನ್ನ ದೈವಕ್ಕ
ಏನ್ರಿವ ಮಾತ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು
ಏನ್ರಿವ ಮಾತದು?
ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಏನಿವ ಮಾತ? ಹೌದು, ಹೌದು ಹೌದಲ್ಲ. ನಕ್ಕ. ಯಾರು ಹೇಳ್ಯಾರಿವ ಮಾತ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರು?
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಯಾಕವ? ಅಂದ್ರೆ ಏನಿವ ಮಾತ?
ತಮ್ಮ ಗಿಡ ಎಷ್ಟೇ ದೊಡ್ಡದೈತಿ ಕರೆ, ಆ ಗಿಡಕ್ಕೆ ನೆರಳ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ
ಹೌದು, ಆ ಗಿಡಕ್ಕೆ ಬೆಲೆ ಇಲ್ಲ.
ಗಿಡಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು,
ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ಏನ್ರಿ ಮಾತ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟು, ಕರೆ ಆಕಳ ಹಾಲನೇ ಹಿಂಡ್ಲಿಲ್ಲಪ್ಪ ಅಂತಂದ್ರೆ
ಕಟ್ಟಲ. ಆಕಳ ತಗೊಂಡು ಏನ್ ಮಾಡುದು?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದಲ್ಲ.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ಏನಿವ ಮಾತ?
ನಮ್ಮ ಬಳಿ ಎಷ್ಟೋ ಶ್ರೀಮಂತಿಕೆ ತುಂಬಿ ತುಳುಕಲಕತ್ತದ, ಆಸ್ತಿ ಐತಿ, ಅಂತಸ್ತ ಐತಿ, ಬೇಡಿದವರಿಗೆ ಬೆಕ್ಕಾದ ಕೊಡುವಂತದ ನಮ್ಮ ಬಲ್ಲಿ ಅದಕ್ಕರೆ ದಯ ಮಯ ಅಂತಃಕರಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ರಗಡವಲ್ಲ. ಹೌದು, ಹೌದಲ್ಲ.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ಏನ್ರಿ ಮಾತ?
ನೋಡ್ಲಕ್ಕ ಮನುಷ್ಯ ಅಂದ ಅದಾನ, ಚಂದ ಅದಾನ, ಒಳ್ಳೆಯ ರೂಪವಂತದಾನ, ಕರೆ ಅವನ ಬಲ್ಲಿ ಗುಣ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ
ಏ ಭಾರಿ ಅದಲ್ಲ, ಏನ್ ಮಾಡುದ ಮನುಷ್ಯಾಗ?
ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ಏನಿವ ಮಾತದು?
ಇರಿವಿ 84 ಇವನಿಗಳನ್ನ ತಿರುಗಿ ತಿರುಗಿ ಈ ಕೊನೆಯದಾಗಿ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರಬೇಕಾಗ್ಯದ.
ಹೌದು, ಹೌದು, ಹೇ
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರೆ ಈ ಮಾನವ ಜನ್ಮಕ್ಕೆ ಹುಟ್ಟೇನೋ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದೌದಲ್ಲ.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರ ಒಂದು ಮಾತು ಹೇಳ್ಯಾರ ತಮ್ಮ.
ಏನಂತ ಹೇಳಿವ ಮಾತ?
ಸಂಘ ಕರ ಶ್ರಾಪಕ್ಕೆ ಬಡತ್ ಬಡ ಜಾಯಗಿ, ಸಂಘ ಕರ ಶ್ರಾಪಕ್ಕೆ ಬಡತ್ ಬಡ ಜಾಯಗಿ, ಐಸಾ ಚಿಲ್ಲರ್ ಕಿ ಚೋಡ ಪತ್ತರ ಕಾಯಿಗೆ ಅಂತ ಹೇಳಿದ್ರ ತಮ್ಮ ಅವರು.
ಹೌದು. ಕನ್ನಡ ಮೇ ಬೋಲೋ, ಕನ್ನಡ ಮೇ ಕರ್ನಾಟಕ ಹೈ.
ತಮ್ಮ, ಈ ಮಾತಿನ ಅರ್ಥ ಇಷ್ಟೇ ಅದ.
ಏನದವ?
ಆ ಸಂಘ ಮಾಡ್ಬೇಕ, ಎಂತವ್ರ ಜೋಡಿ ಸಂಘ ಮಾಡ್ಬೇಕು?
ದಾರು ಕುಡಿಯೋರ್ ಸಂಘ ಮಾಡಬೇಕು.
ಅಲ್ಲೋ, ದಾರು ಕುಡಿಯೋರ ಸಂಘ ಮಾಡಿದ್ರೆ ಏನಾಗ್ತದ?
ಮನಿ ಉದ್ಧಾರ ಆತವ್ರಲೆ.
ತಮ್ಮ, ನೀ ತಿಳ್ಕೊಂಡಿರ್ತಕ್ಕಂತ ಮಾತು ತಪ್ಪದ. ದಾರು ಕುಡಿಯೋರ ಜೋಡಿ ಸಂಘ ಮಾಡಿದ್ರ ಮನಿ ಉದ್ಧಾರ ಆಗುದಿಲ್ಲ.
ಏನಾತವ್ರಿ?
ಎಂತವ್ರ ಜೋಡಿ ಸಂಘ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ ಸಜ್ಜನರ ಜೋಡಿ, ಒಳ್ಳೆಯವರ ಜೋಡಿ, ಸುಜ್ಞಾನಿಗಳ ಜೋಡಿ ಸಂಘ ಮಾಡಿದೆವಪ್ಪ ಅಂತಂದ್ರ ಎರಡು ಬುದ್ಧಿ ಮಾತುಗಳು ಸಿಗುತ್ತಾವ, ಎರಡು ಒಳ್ಳೆಯ ಗುಣಗಳು ಸಿಗುತ್ತಾವ, ಮಾತು ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದ.
ಎಂತವ್ರಿ? ಏನ್ ಸಿಗ್ತದ ಲಾಭ?
ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡ ತಮ್ಮ,
ಅಲ್ಲೇನ್ ಸಿಗ್ತದ ಲಾಭ?
ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗ ಆಗ್ತದ.
ಕಲ್ಲು ತಿಂದು ಹಲ್ಲು ಮುರ್ಕೊಳ್ಳಾಗ ಆಗ್ತದ.
ಬಂಗಾರ ಕಣಿ ಆಗೋದು ಬಿಟ್ಟು ಬಚ್ಚಲು ಕುಣಿ ಆಗೋದಾಗ್ತದ.
ಹಂಗ ಆಗ್ಬಾರ್ದಲ್ಲ.
ಅಂತ ವ್ಯವಹಾರ ಇವತ್ತಿನ ದಿವಸ ಆಗಿರಬಾರ್ದು. ಯಾಕಪ್ಪ ಅಂತಂದ್ರೆ ಈ ಸಾವಳೇಶ್ವರ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಯಾಕವ್ವ, ಏನಾಗ್ಯದ?
ಈ ಗ್ರಾಮಪ್ಪ ಅಂತಂದ್ರ ಒಂದು ಹೂ ಮಾರುವಂತ ಜಾಗ ಐತಿ.
ಇಲ್ಲಿ
ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರದು.
ಆಗ್ಬಾರ್ದ್ರಲ್ಲ.
ಅದಕ್ಕ ಇರ್ಲಿ, ಏನಪ್ಪಾ ಅಂತಂದ್ರ ಹಾದಿ ಸನ್ನಿನೊಳಗ ಹಿಂಗೆ ಟೈಮ್ ಮೀರಿ ಹೋಗಬಾರ್ದು ತಿಳ್ಕೊಂಡ ಆ ಏನ್ ಮಾಡಿನಪ್ಪ ಅಂತಂದ್ರ ಸಂವಾದ ರೂಪದೊಳಗ ಒಂದು ವಿಷಯ ಇಟ್ಟಿದ್ದೆ.
ಏನಾಯ್ತು? ಏನ್ ಮಾಡಿದ್ರಿವ? ಏನ್ ಇಟ್ಟಿದೀವ ವಿಷಯ?
ಆ ಏನು ವಿಷಯ ಇಟ್ಟಿನಿ, ಅದ್ರೊಳಗ ನಮ್ಮ ಸರಜೋಡಿ ಕಲಾವಂತರು ಯಾರು ಹಿಡ್ಕೊಂಡಾರ, ಏನು ಬೆಳ್ಸ್ಯಾರ, ಅದು ಮಾತಾಡಕ್ಕಿಂತ ಮುಂಚಿತವಾಗಿ ನಮ್ಮ ಹಾಲು ಮತ ಅಂತಕ್ಕಂಥದ್ದು ಎಲ್ಲಿದಿಂದ ಹುಟ್ಟಿ ಬಂತ ಎರಡೇ ಎರಡು ಮಾತಿನೊಳಗ ಮುಗಿಸಿ ಬಿಡೋದದ.
ಏನ್ ಮಾಡ್ಬೇಕತ್ತೀರಿ ಈಗ? ಎಲ್ಲಿ ಹಿಡ್ಕೊಂಡವ?
ಯಾವ ಶಿವ ಪಾರ್ವತಿ ಕೂಡಿಕೊಂಡ ಗಂಡು ಮೆಟ್ಟದ ನೆಲ ಪುಂಡ ಭೂಮಿ ಜಾಗೃತಪುರ ಪಟ್ಟಣಕ್ಕೆ ಬಂದು ಹೇಳ್ಕೊಂಡ್ರು.
ಏನ್ ಮಾಡಿದ್ರು? ಹೌದು.
ಪಾರ್ವತ ದೇವಿ ತನ್ನ ಮಕ್ಕಳು ಷಣ್ಮುಖ ಗಣಪತಿನ ಕೈಲಾಸ ಬಿಟ್ಟು ಬಂದಿದಳು.
ಹೌದಲ್ಲ.
ಅವಾಗ ಮಕ್ಕಳ ನೆನಪಾಗಿ ಎದಿ ಹಾಲ ಧರಣಿಗೆ ಬಿದ್ದಾಗ ಪಾರ್ವತಿ ದೇವಿ ವಿಚಾರ ಮಾಡ್ತಾಳ.
ಏನಂತ ಹೇಳಿವ?
ಬಿದ್ದಿರ್ತಕ್ಕಂತ ಹಾಲು ವ್ಯರ್ಥ ಮಾಡಬಾರದು, ಆಶೆ ಮಾಡಬಾರ್ದು ತಿಳ್ಕೊಂಡ ಅದೇ ಜಾಗೃತ ಪೂರ್ವ ಭೂಮಿಯೊಳಗಿನ ಮಣ್ಣು ತಗೊಂಡ ಹಾಲಿನೊಳಗ ಕಲಿಸಿ ಎರಡು ಗೊಂಬೆಗಳನ್ನ ತಯಾರು ಮಾಡ್ತಾಳ.
ಏನ್ ಮಾಡಿದ್ರು? ಹೌದು.
ಬಲಕಿನ ಎದೆ ಹಾಲಿನ ತಯಾರು ಮಾಡಿರ್ತಕ್ಕಂತ ಗೊಂಬೆಗೆ ಮುದ್ದು ಹೆಸರಿಟ್ರು.
ಹೌದಲ್ಲ.
ಎಡಕಿನ ಎದೆ ಹಾಲಿನ ತಯಾರು ಮಾಡಿರ್ತಕ್ಕಂತ ಗೊಂಬೆಗೆ ಮುದ್ದವತ್ತ ಹೆಸರಿಟ್ರು. ಹಿಂಗ ಮುದ್ದಾಯಿ ಮುದ್ದುಗೊಂಡಾಗ ಆದಿಗೊಂಡ ಮಗ.
ಆದಿಗೊಂಡಗ.
ಆದಿಗೊಂಡಾಗ 6 ಮಂದಿ ಮಕ್ಕಳು.
ಅವ್ರು ಯಾರು?
ಆಯಿಗೊಂಡ, ಪಾಯಿಗೊಂಡ, ಅಮ್ಮಗೊಂಡ, ತುಮ್ಮಗೊಂಡ, ಬೀರಗೊಂಡ, ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಪದಮಗೊಂಡಗ.
ಪದಮಗೊಂಡಗ 80 4 ಮಂದಿ ಮಕ್ಕಳು.
ಅವ್ರು ಯಾರು?
42 ಹೆಣ್ಣ 42 ಗಂಡ, ನಡುವಿನವ ದೇವರಾಜ.
ದೇವರಾಜನಿಂದ
ದೇವರಾಜನ ಹೊಟ್ಟಿನ ದುಪ್ಪಕರಯ್ಯ, ದೀಪಕರಯ್ಯ, ಆಲಕರಯ್ಯ, ಪಕ್ಕರಯ್ಯ, ಆಲಕರಯ್ಯ, ಚಕ್ರಾಯ, ಸೈರಿಕ ಬೊಮ್ಮರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಾಪರಾಯ, ಕೊನೆಯದಾಗಿ ಜಕರಾಯ ಮಾಳಿಂಗರಾಯ.
ಹೌದೌದಲ್ಲ?
ಮಾಳಿಂಗರಾಯಗ 4 ಮಂದಿ ಮಕ್ಕಳ ತಮ್ಮ.
ಅವ್ರು ಯಾರು?
ಹಿರಿಮಗ ರೆಪ್ರಯ್ಯ, ಬೀರಮುತ್ಯ, ಸೋಮುತ್ಯ, ಕನ್ನಮುತ್ಯ.
ಸಾಕಿದ ಮಗ
ಜಗ್ಗಿನ ಬುಳ್ಳಪ್ಪ, ಹೊನ್ನ ಹುಟ್ಟಿಗೆ ಎಂಕಣಗೌಡರ ಮಗ, ಶಿವಲಿಂಗಮ್ಮನ ಮಗ.
ತಾಯಿ ಹೌದ.
ಮತ್ತ ಮುಂದಿನ ಸಂಧಿಗಿದ್ರ ಮುಂದಿನ ಮಾತ ಹೇಳ್ಕೊತ ಹೋಗೋದ.
ಹಾ, ಹೇಳ್ರಲ್ಲ.
ಈಗ ಬಾಳೇನು ಮಾತಾಡೋದು ಬೇಡ, ವಿಷಯ ಕಡೆ ಹೋಗ್ಬೇಕಾಗ್ಯದ.
ಏ ಹೋರ್ಲಿವ,
ಆ ವಿಷಯ ಏನ್ ಇಟ್ಟಿನಿಪ್ಪ ಅಂತಂದ್ರ, ಇವತ್ತಿನ ದಿವಸ ನನ್ನಪ್ಪ ಬೀರದೇವರ ಮತ್ತು ಮಾಳಿಂಗರಾಯನ ಜಾತ್ರೆ ಅದಪ್ಪ ಅಂತಂದ್ರ, ಜಗತ್ತಿನಾಗಿನ ಗುರು ಅಂತಕ್ಕಂಥ ದೊಡ್ಡ ಅವದಾನ, ಏನ ಶಿಷ್ಯ ಅಂತಕ್ಕಂಥ ದೊಡ್ಡ ಅವದಾನ ಅಂತ ಹೇಳಿ
ಏನಿಟ್ಟಿದ್ರು ವಿಷಯ? ಅದು ಹಾ, ಎರಡು ವಿಷಯ ಇಟ್ಟಿದ್ದೇವೆ.
ಎರಡು ವಿಷಯ ಇಟ್ಟ ಕೂಡ್ಲೆ
ಯಾವಾಗ ಹಿಡ್ಕೊಂಡ್ರ ಅಕ್ಕೋರು?
ಇದ್ರೊಳಗ ನಮ್ಮ ಶಾಂತ ಅಕ್ಕೋರ ಒಂದು ಪಾಲ ಹಿಡ್ಕೊಂಡಾರ ಅವರು.
ಯಾವಾಗ ಹಿಡ್ಕೊಂಡ್ರವ ಪಾಲ?
ಆ ಶಿಷ್ಯ ಅಂತಕ್ಕಂಥ ಬಹಳ ದೊಡ್ಡ ಅವದಾನ.
ಹೋ
ಗುರು ಅಂತಕ್ಕಂಥ ಪದವಿ ಬರಬೇಕಾದ್ರ ಶಿಷ್ಯನದಿಂದ ಬಂದ ಹೊರತಾಗಿ ಗುರು ಅಂತಕ್ಕಂಥ ಪದವಿ ಬರಬೇಕಾದ್ರೆ ಶಿಷ್ಯನದಿಂದ ಬಂದ ಅಂತಕ್ಕಂಥ ಮಾತು ಹೇಳಿ ನನ್ನಪ್ಪ ಮಾಳಿಂಗರಾಯ ಬದ್ದಲ ಒಂದು ಕತಿ ಹೇಳಿದರ ಅವರು.
ಹಾ ಹಾ ಏನಂತ ಹೇಳ್ಯಾರವ ಮಾತ?
ಏನು ಹೇಳಿದ್ರಪ್ಪ ಅಂತಂದ್ರ, ಶಿಷ್ಯ ಮಾಳಿಂಗರಾಯ ಗುರುವಿನ ಸಲುವಾಗಿ ಸಾನಿ ಬೇರಾಗಿ ಸೌದಾನ ಶ್ರೀಗಂಧದ ಕೊಡ್ಡಾಗಿ ನವಿದಾನ.
ಏನು? ಹಾ, ನವಿದಲ್ಲ.
ಗುರು ಏನು ಬೇಡ್ತಾರ ಬೇಡಿದೆ ತಂದು ಉಣಿಸಿ ವರ್ಷಕ್ಕೆ ಒಮ್ಮೆ ದೀಪಾವಳಿ ಅಮಾವಾಸ್ಯೆ ದಿವಸ ಮುಂಡಾಸದ ಆಯರಿ ಮಾಳಿಂಗರಾಯ ಪಡೆದಾನ ಶಿಷ್ಯ.
ಹೌದು.
ಮತ್ತು ಗುರು ಅಂತ ಏನಾರ ಶಕ್ತಿ ಇತ್ತಪ್ಪ ಅಂತಂದ್ರ ಶಿಷ್ಯ ಅಷ್ಟು ದುಡಿದ್ರು ಸಹಿತ ಗುರು ಏನು ಕೊಟ್ಟ ಅಂತ ಕೇಳ್ತಾರ ಅವ್ರು.
ಹೌದು.
ನಮ್ಮ
ಹಾ, ಏನು ಕೊಟ್ಟ ಶಿಷ್ಯಾಗ?
ಶಿಷ್ಯಗೆ ಏನು ಕೊಟ್ಟ ಅಂತ ಕೇಳ್ತಾರ ಅವರು. ಆ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಗುರುವಿನ ಬದಲು ನಮ್ಮ ಅಕ್ಕಾರಿ ಅವರಿಗೆ ಒಂದೇ ಒಂದು ಮಾತು ಹೇಳೋದೈತಿ.
ಏನವ? ಏನ್ ಹೇಳ್ತೀರಿ ಮಾತ?
ಶಿಷ್ಯನಕ್ಕಿಂತ ಮೊದಲು ಗುರು ಅದ.
ಹೆಂಗ ನಾನು ಬೇಕಲ್ಲ?
ಅದಕ್ಕಾಗಿ ಮಾತ್ಮರ ಹೇಳ್ಯಾರ, ಏನಂತ ಹೇಳ್ಯಾರ?
ಏನಂತ ಹೇಳ್ಯಾರವ ಮಾತ?
ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಯುಕ್ತಿ, ಗುರುವಿನಿಂದಲೇ ಸದ್ಗತಿ, ಗುರುವಿನ ಗುಣ ಆಗುವ ತನಕ
ಹೌದು. ದೊರೆಯದಣ್ಣ.
ನರ್ರಿಗೆ ಮುಕ್ತಿ ಅಂತ ಹೇಳ್ಯಾರ ಅವರು.
ಹೌದೌದಲ್ಲ?
ಹಿಂದೆ ಒಬ್ಬ ಗುರು ಇದ್ದಾಗ ಮುಂದೆ ಒಂದು ಗುರಿ ಮುಟ್ಲಾಕ ಸಾಧ್ಯ.
ಹೌದೌದಲ್ಲ?
ಗುರು ಅಂತಕ್ಕಂಥವು ಇರ್ಲಿಲ್ಲಪ್ಪ ಅಂತಂದ್ರ
ಹಾ, ಮುಂದ
ಶಿಷ್ಯಗ ಬೆಲೆ ಇಲ್ಲ. ಅಕ್ಕವರ ನಿಮಗೊಂದು ಮಾತು ಹೇಳ್ತೀನಿ ನಾನು, ಇದು ಒಂದೇ ಮಾತ.
ಏನ್ ಹೇಳ್ತೀರಿ ಮಾತ?
ಏನು ಮಾತು ಹೇಳ್ದೈತಿ?
ಏನವ?
ಗು ಅಂದ್ರ ಕತ್ತಲೆ, ರು ಅಂದ್ರ ಬೆಳಕ.
ಹೌದ್.
ಅಜ್ಞಾನ ಕತ್ತಲೆನ ಹೊಡೆದೋಡಿಸಿ ಸುಜ್ಞಾನ ಬೆಳಕಿಗೆ ತರವನೇ ಗುರು ಅಂತ ಕರೆದು ಮತ್ತು ಶಿ ಅಂದ್ರ ಏನು, ಶ ಅಂದ್ರ ಏನು?
ಶಿ ಅಂದ್ರೆ ಏನು? ಏನ್ರಿ?
ಶಿ ಅಂದ್ರ ಏನು, ಶ ಅಂದ್ರ ಏನು?
ಶಿ ಅಂದ್ರೆ ಸೀರಿ, ಸ ಅಂದ್ರ
ಏ ಹಂಗಲ್ಲಕ್ ಹೋಗ್ಬೇಡ. ಗು ಅಂದ್ರ ಕತ್ತಲೆ, ರು ಅಂದ್ರ ಬೆಳಕ.
ಹೌದು.
ಅಜ್ಞಾನ ಕತ್ತಲೆ ಹೊರವರಿಸಿ ಸುಜ್ಞಾನ ಬೆಳಕಿಗೆ ತರವನಿಗೆ ಗುರು ಅಂತ ಕರೆದಾರ.
ಹೌದು.
ಮತ್ತು ನಿನ್ನ ಶಿಷ್ಯಾಗ ಏನಂತ ಕರೆದ್ರ ಅದನ್ನು ನನಗ್ ಬೇಕಾಗಿದೆ.
ಹೇಳ್ತಾರೆ ಹೇಳ್ತಾರೇವ.
ಮಾಳಿಂಗರಾಗ ಏನು ಕೊಟ್ಟಿಲ್ಲ ಅಂತಕ್ಕಂತ ಮಾತ ಅಕ್ಕೋರ ನೀವು ಅಲ್ಲಕ್ ಹೋಗಬೇಡ್ರಿ.
ಹಾ, ಏನು ಕೊಟ್ಟಾರವ?
ಯಾಕಪ್ಪ ಅಂತಂದ್ರ ಗುರುವಿಗೆ ಏನಪ್ಪಾ ಅಂತಂದ್ರ ಮಾಳಿಂಗರಾಯಗೆ ಮುಂಡಾಸದಾಯರಿ ಬರ್ಬೇಕಾದ್ರ ಅದಕ್ಕೆ ಗುರು ಕಾರಣದ ಅನ್ನೋದು ನೀ ಮರಿಲಕ್ ಹೋಗಬೇಡ.
ಹೌದು. ಹೋ, ಯಾಕವ್ವ?
ಯಾಕ? ಮಾಳಿಂಗರಾಯ ಮುಂಡಾಸದಾಯರಿ ಪಡ್ಕೊಂಡ.
ಹಾ, ಪಡ್ಕೊಳ್ಳಲ್ಲ.
ಮುಂಡಾಸದಾಯರಿ ಪಡ್ಕೊಂಡು ಗುರುವಿಗೆ ಮಾಳಿಂಗರಾಯ ಕೇಳ್ತಾನೆ ಏನಂತೇಳಿ?
ಏನಂತ್ರಿ?
ಯಪ್ಪ ಗುರುವೇ, ನನಗರೆ ಪರಮಾತ್ಮ ಮುಂಡಾಸದಾಯರಿ ಕೊಟ್ಟಾನ, ನೀ ನನಗೆ ಏನು ಕೂಡ ಒಂದು ಕೂಡಲೇ. ಅವಾಗ ಗುರು ಮಾತು ಹೇಳಣ, ಮಾಳಿಂಗರಾಯ ಏನ್ ಹೇಳಣ?
ಏನಂತವ?
ಮಾಳಪ್ಪ, ಎಷ್ಟು ದಿವಸ ನನ್ನ ಸಲುವಾಗಿ ನೀ ಸಾನಿ ಬೇರಾಗಿ ಸವಿದುದು ಸಾಕು, ಶ್ರೀಗಂಧದ ಕೊಡ್ಡಾಗಿ ನೆವಿದುದು ಸಾಕು.
ಹೌದು ಹೌದು.
ಎಷ್ಟು ದಿವಸ ನನ್ನ ಸಲುವಾಗಿ ಎಲ್ಲಿ ಬೇಕಾದಲ್ಲಿ ತಿರುಗಾಡಿರಿ, ಇನ್ನು ಮುಂದೆ ನೀ ಎಲ್ಲಿ ತಿರುಗಾಡೋದು ಬೇಕಾಗಿಲ್ಲ.
ಹೌದೌದ.
ನಿನ್ನ ಬೌಳಿ ಒಳಗೆ ನಿನ್ನ ಗುಡಿ ಒಳಗೆ ನೀ ಕುಂಡ್ರು, ನಿನಗ ದುಡಿದ ತನ ನಾ ಹಾಕ್ತೀನಿ ಅಂತೇಳಿ ಬೀರದೇವರ ಮಾತು ಕೊಟ್ಟಾನ.
ಹಾ,
ಹುಲಜಂತಿ ಮಾಳಿಂಗರ ಯಾವುದೇ ಮಠ ಮನೆಗೆ ಹೋಗುದಿಲ್ಲ,
ಹೌದು, ಯಾವ ಭಕ್ತರ ಮನೆಗೆ ಹೋಗೋದಿಲ್ಲ.
ಯಾವುದೇ ಭಕ್ತರ ಮನೆಗೆ ಮಾಳಿಂಗರಾಯ ಹೋಗುದಿಲ್ಲ.
ಹೌದು ಹೌದಾ.
ಅಲ್ಲಿ ಗುರುನೇ ನಿನಗ ತಂದು ಹಾಕ್ತಾನಪ್ಪ ಅಂತಂದ್ರ ಇಲ್ಲಿ ಯಾರು ಶ್ರೇಷ್ಠ ಅದಾರತಿ?
ಏ, ಮತ್ತ ಈ ಗುರುನೇ ಶ್ರೇಷ್ಠ ಆಗ.
ಅಲ್ಲ, ಗುರು ಕೊಟ್ಟಿಲ್ಲ ಅಂತಕ್ಕಂತ ಮಾತು ನೀವು ಅಲ್ಲಕ್ ಹೋಗ್ಬೇಡ್ರಿ.
ಹೌದು.
ಭಜನಾ ಕೈಗಳು ಬರ್ದು ಹೇಳ್ಯಾರ, ಏನಂತ ಬರ್ದು ಹೇಳ್ಯಾರ?
ಏನಂತವ?
ಗುರುವಿನ ಮರಿಬ್ಯಾಡ ಅಕ್ಕನೇ, ಗರ್ವಿನ ಮೆರಿಬ್ಯಾಡ. ಗುರುವಿನ ಮರಿಬ್ಯಾಡ ಅಣ್ಣನೇ, ಗರ್ವಿನ ಮೆರಿಬ್ಯಾಡ. ಗುರು ತೋರಿದ ದಾರಿ ಮರೆತು ನೀನು ಮುಳ್ಳ ತುಳಿಯಬ್ಯಾಡ. ಗುರು ತೋರಿದ ದಾರಿ ಮರೆತು ನೀನು ಮುಳ್ಳ ತುಳಿಯಬ್ಯಾಡ. ತಮ್ಮ, ಗುರು ಹೇಳಿರ್ತಕ್ಕಂತ ದಾರಿ ಬಿಟ್ಟು ಬ್ಯಾರೆ ದಾರಿ ಹಿಡಿದಿಪ್ಪ ಅಂತಂದ್ರ
ಹೌದು. ಎಲ್ಲ ತಪ್ಪದ ಹಾದಿ.
ಹಾದಿ ತಪ್ಪಿ ಹೋಗ್ತೈತಿ.
ಹೌದು.
ಬರೇ ಇದು ದೃಷ್ಟಾಂತ ಐತಿ.
ಇದಕ್ಕೆ ಸಿದ್ಧಾಂತ ಏನವ?
ಸಿದ್ಧಾಂತ ಒಂದೇ ಒಂದು ಮಾತು ಹೇಳಿಬಿಡೋದೈತಿ. ಗುರುವಿನ ಬಳಿ ಎಂತ ಶಕ್ತಿ ಅದ, ಒಂದೇ ಮಾತೈತಿ.
ಏನಿವ ಮಾತ?
ಆ ಸೊಲ್ಲಾಪುರದ ಸುಗ್ಗಲದೇವಿ ಮುದ್ದಗೌಡನ ಮದುವೆಯಾಗಿ 70 ವರ್ಷ ಆಗಿತ್ತು.
ಹೌದೌದಲ್ಲ.
ಎಷ್ಟು ವರ್ಷ ಆಗಿತ್ತು?
70 ವರ್ಷ.
ಮದುವೆಯಾಗಿ 70 ವರ್ಷ ಆಗಿತ್ತು. 70 ವರ್ಷ ಆದ್ರೂ ಸಹಿತ ಅವರಿಗೆ ಸಂತಾನ ಆಗಿರಲಿಲ್ಲ.
ಹೌದು.
ಒಂದು ದಿವಸ ತಾಯಿ ಸುಗ್ಗಲದೇವಿ ಅಂಗಳದೊಳಗ ದುಃಖ ಮಾಡಿ ಸಂತಾನ ಸಲುವಾಗಿ ಅಳುತ್ತಿದಳು.
ಹೌದು.
ಅಳುವಂತ ಸಂದರ್ಭದಾಗ ನನ್ನಪ್ಪ ಜಗದ್ ಗುರು ರೇವಣ ಸಿದ್ಧ ಜಗ ಸಂಚಾರ ಮಾಡ್ಕೋತ ಹೋದ.
ಜಗ ಸಂಚಾರ ಮಾಡ್ಕೋತ ಹೋದ ಸಂದರ್ಭದಾಗ ಏನಾಯ್ತಪ್ಪ ಅಂತಂದ್ರ, ಸೊಲ್ಲಾಪುರ ಗ್ರಾಮದ ಸುಗ್ಗಲದೇವಿ ಮನೆಗೆ ಹೋದ ತಾಯಿ ಕಣ್ಣಿನೊಳಗಿನ ನೀರು ನೋಡಿ ರೇವಣ ಸಿದ್ಧ ಕೇಳ್ತಾನ ಗುರು,
ಏನಾಗ್ತದ? ಏನಂತ ಕೇಳುವ ಮಾತ?
ತಾಯಿ ಯಾಕೆ ಅಳಕತ್ತಿ, ನಿನಗೆ ಏನಾಗ್ಯದ ಅಂದ ಕೂಡ್ಲೆ ಅವಾಗ ಯಾರಪ್ಪ ಅಂತಂದ್ರ ಸುಗ್ಗಲದೇವಿ ಹೇಳ್ತಾಳ, ಯಪ್ಪ ನನ್ನ ಮದುವೆಯಾಗಿ 70 ವರ್ಷ ಆಗೈತಿ, ಎಲ್ಲಾ ಕಡೆ ಹೋಗಿ ಸಂತಾನ ಪಡ್ಕೊಂಡು ಬಂದ್ರ ನನಗ ಸಂತಾನ ಆಗಿಲ್ಲ, ನನಗ ಬಂಜಿತನ ಹೆಂಗ್ ಹೋಯಪ್ಪ ಅಂದ ಕೂಡ್ಲೆ ಅವಾಗ ನನ್ನ ಗುರು ರೇವಣ ಸಿದ್ಧ ತಾಯಿಗೆ ಹೇಳ್ತಾನ, ತಾಯಿ ನೀ ಏನೋ ದುಃಖ ಮಾಡ್ಲಕ್ ಹೋಗಬೇಡ, ವರ್ಷ ತುಂಬುದೊಳಗ ನಿನಗ ಜಗ ಬೆಳಗೋ ಮಗ ಹುಟ್ಟಿ ಬರ್ತಾನಂತ ಹೇಳಿ ಯಾವಾಗ ನನ್ನ ಗುರು ರೇವಣ ಸಿದ್ಧ ಸುಗ್ಗಲದೇವಿ ಗರ್ಭದಿನಾಗ ಹಸ್ತಿಟ್ಟ ಆಶೀರ್ವಾದ ಮಾಡಿದಾಗ ಜಗ ಬೆಳಗುವ ಮಗ ಹುಟ್ಟಿ ಬಂದಾನ.
ಹೌದು. ಏನಂತ ಮಾತ? ಅವಾಗ ಏನಂತ ಹೇಳುವ ಮಾತ? ಹೋಗಬೇಡ, ಹೌದು, ಹೌದೇ,
ಅವನೇ ಸೊಲ್ಲಾಪುರದ ಸಿದ್ದರಾಮ ಹುಟ್ಟಿ ಬಂದಾನ. ಇದು ಗುರುವಿನ ಆಶೀರ್ವಾದದಿಂದ ಹುಟ್ಟಿ ಬಂದ.
ಹೌದು, ಹೌದಲ್ಲ.
ಹಂಗ ಶಿಷ್ಯನ ಆಶೀರ್ವಾದದಿಂದ ಯಾರು ಹುಟ್ಟ್ಯಾರ ಮುಂದಿನ ಸಂಧಿ ಅಕ್ಕೋರು ಹೇಳ್ತಾರ.
ಯಾರು ಹುಟ್ಟ್ಯಾರ? ಏ ಹೇಳಲ್ಲ ಹಂಗ್ಯಾಂಗ.
ಮತ್ತು ದ್ರೋಣಾಚಾರ್ಯನ ಕತ್ತಿನೂ ಅವರು ಹೇಳಿದರು, ಏನಪ್ಪಾ ಅಂತಂದ್ರ ಶಿಷ್ಯನ ಬಲ್ಲಿ ಒಳ್ಳೆಯ ಮನಸ್ಸೈತಿ, ಗುರುವಿನ ಬಲ್ಲಿ ಒಳ್ಳೆಯ ಮನಸ್ಸಿತ್ತಪ್ಪ ಅಂತಂದ್ರ ಶಿಷ್ಯನ ಹೆಪ್ಪಟ್ಟು ಯಾಕೆ ಕೇಳದ ಅಂತ ಕೇಳ್ತಾರ ಅವ್ರು.
ಏನ್ ಯಾರುವ? ಹಾ ಹಾ ಕೇಳ್ಯಾರಲ್ಲ.
ಆ ಇರ್ಲಿ ತಮ್ಮ, ಆ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಅಕ್ಕೋರಿ ಒಂದು ಮಾತು ಹೇಳ್ದೈತಿ.
ಹಾ ಹೌದು.
ಏನು ಮಾತು ಹೇಳ್ದೈತಿ? ಶಿಷ್ಯನ ಬಲ್ಲಿ ಎಂತ ಗುಣ ಅದಾವ.
ಹಾ ಎಂತಾವು?
ಆ ಗುರು ಆಗಿರ್ತಕ್ಕಂಥವ ಗೌತಮ್ ಬುದ್ಧ.
ಹಾ ಗೌತಮ್ ಬುದ್ಧ.
ಗುರು ಆಗಿರ್ತಕ್ಕಂಥ ಗೌತಮ್ ಬುದ್ಧದಾನ
ಅದು ಇಲ್ಲ. ಹಾ ಏನ್ ಹೇಳ್ರಿ?
ತಮ್ಮ, ಗುರು ಆಗಿರ್ತಕ್ಕಂಥವ ಗೌತಮ್ ಬುದ್ಧದಾನ.
ಗೌತಮ್ ಬುದ್ಧ. ಹೌದೌದಲ್ಲ.
ಗೌತಮ್ ಬುದ್ಧಗ ಹೆಂಡತಿ ಯಾರದ? ತಾರಾಮತಿ ಅದಾಳ.
ಹಾ ತಾರಾಮತಿ.
ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಏನ್ರಿ ಯಾರ್ರಿ?
ಗುರು ಆಗಿರ್ತಕ್ಕಂಥ ಗೌತಮ್ ಬುದ್ಧ, ಶಿಷ್ಯ ಆಗಿರ್ತಕ್ಕಂಥ ಚಂದ್ರ.
ಹೌದು, ಹೌದೌದಲ್ಲ.
ಆ ಗುರು ಆಗಿರ್ತಕ್ಕಂಥ ಗೌತಮ್ ಬುದ್ಧನ ಹೆಂಡತಿ ತಾರಾಮತಿ ಮ್ಯಾಗ ಶಿಷ್ಯ ಚಂದ್ರ ಮನಸ್ಸು ಮಾಡ್ಯಾನಪ್ಪ ಅಂತಂದ್ರ ನಿನ್ನ ಶಿಷ್ಯನ ಗುಣ ಹೆಂಗ ಒಳ್ಳೆಯವದಾವತಿ ನೀನು?
ಏ ಕ್ಯಾಟ್ ಸುಮಾರ್ದಪ್ಪ.
ಕಲುಷ್ಯದ ಗುರುವಿನ ಹೆಂಡತಿ ಮ್ಯಾಗ ಮನಸ್ಸು ಮಾಡ್ಯಾನ ನಮ್ಮ ಶಿಷ್ಯ ಚಂದ್ರ.
ಹೌದೌದಲ್ಲ. ಹಾ ಚಂದ್ರ.
ಅಲ್ಲಿ ಗುರು ಅಂತಕ್ಕಂಥ ಶ್ರೇಷ್ಠ ಅದಾನ, ಶಿಷ್ಯ ಅಂತಕ್ಕಂಥ ಕನಿಷ್ಠ ಅದಾನ.
ಹೌದ.
ಹಂಗ ಏನಾರ ನಿನ್ನ ಶಿಷ್ಯಂದ ಏನಾರ ಶಕ್ತಿ ಇತ್ತಪ್ಪ ಅಂತಂದ್ರ ಇದೇ ಜಾಗದೊಳಗ ಆ ಯಾರಿಗಾರ ಸಂತಾನ ಕೊಟ್ಟಿದಪ್ಪ ಅಂತಂದ್ರ ಮುಂದಿನ ಸಂಧಿ ಅಕ್ಕೋರ ಹೇಳ್ತಾರ.
ಹೌದು. ಹೌದೌದು. ಹೌದು.
ಹಿಂಗ ವಿಷಯಗಳನ್ನ ಬೆಳೆಸ್ಕೊತ ಹೋದ್ರ
ಬಾಳ ನಾವ್ ಕರೆ ಕಮಿಟಿ ಅವ್ರು ಹೇಳ್ಯಾರ ಮೊದಲೇ ಮಾತು ತುಸು ಹಾಡಿ ಕೆಚ್ಚ.
ಆ ಹಾಡಿಕೆ ಹೆಚ್ಚಾಗಿರ್ಬೇಕು ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು.
ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಸಾಕ್ಷಾತ್ ನಮ್ಮ ಅವನ ಬಳಗದವ್ರು ಹೆಂಗಪ್ಪ ಅಂತಂದ್ರ ಹೇಮರೆಡ್ಡಿ ಮಲ್ಲಮ್ಮ ಕುಂತಂಗ ಆಗೈತಿ.
ಹಾ ಏ ಕುಂಡ್ರಲಿಲ್ಲ.
ಆಗಿನ ಕಾಲದಾಗ ಹೇಮರೆಡ್ಡಿ ಮಲ್ಲಮ್ಮ ಹೆಂಗ ಕಾಣಿಸ್ತಿದ್ರು ನೋಡು, ಹಂಗ ಇವತ್ತಿನ ದಿವಸ ನಮ್ಮ ಅವುಗಳು ಕಾಣಿಸ್ಲಕತ್ತ.
ಹಾ ಅದೇ ಅದು?
ಯಾಕಪ್ಪ ಅಂತಂದ್ರ ತಮ್ಮ ಒಂದೇ ಒಂದು ಮಾತು ಹೇಳಿ ಮುಗಿಸಿ ಬಿಡುದೈತಿ.
ಏನಿವ ಮಾತ?
ಆಗಿನ ಕಾಲದೊಳಗ ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಸೊಸೆಯಾಗಿ ಹೋದಳು.
ಏ ಭಾರಿ ಅಲ್ಲ.
ಆ ಅತ್ತಿ ಪದ್ಮಾವತಿ ಎಷ್ಟೋ ಸೊಸೆಗೆ ಕಾಡ್ತಿದಳು.
ಹೌದೌದಲ್ಲ.
ಕಾಡ್ತಿದಳು. ಒಂದಾನ ದಿವಸ ಅತ್ತಿ ಪದ್ಮಾವತಿ ಮಂಚದ ಮ್ಯಾಗ ಮಲಿಗಿಡ್ತಕ್ಕಂಥ ಟೈಮದೊಳಗ ಸೊಸಿಯಾಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಕಾಲು ಒತ್ತಲಕತ್ತಳು.
ಏನಾಗ್ತದ? ಹಾ, ಹಾ.
ಅತ್ತಿ ಕಾಲು ಒತ್ತುವಂತ ಸಂದರ್ಭದಾಗ ಅತ್ತಿ ಆಗಿರ್ತಕ್ಕಂಥ ಪದ್ಮಾವತಿ ಸೊಸಿಗೆ ಎದಿ ಒಳಗ ಜಾಡ್ಸಿ ಒದ್ದು ಬಿಟ್ಟಳು.
ಕಾಲು ಒತ್ತಲ ತಗತಾನ.
ಆ ಕಾಲು ಒತ್ತುವಂತ ಸಂದರ್ಭದಾಗ ಜಾಡಿಸಿ ಒದ್ದಳು. ಇದ್ರ ಇರ್ಬೇಕ, ನಮ್ಮ ಅತ್ತಿ ಒದ್ದಾಳತ್ತ ತಿಳ್ಕೊಂಡ.
ಏನ್ ಮಾಡಿದ್ರು?
ಮತ್ತ ಬಂದ ಕಾಲು ಒತ್ತಲಕತ್ತಳು. ಆವಾಗ ಅತ್ತಿ ಪದ್ಮಾವತಿ ಹೇಳ್ತಾಳ.
ಏನಂತ?
ಅಲ್ಲ ಮಲ್ಲಿ, ಎದಿ ಒಳಗ ಒದ್ರು ಸಹಿತ ಮೊದ್ಲು ಬಂದ ಕಾಲು ಒತ್ತಕತ್ತಿ, ನಾಯಿಕಿತ ಕಡಿ ಐತಲ್ಲ ಮಲ್ಲಿ ನಿನ್ನ ಜನ್ಮ ತಳಿ ಬೈಲಾಕತ್ತಳೆ.
ಹೌದೌದಲ್ಲ.
ಅವಾಗ ಹೇಳ್ತಾಳ ಸೊಸಿ, ಏನ್ ಹೇಳ್ತಾಳ?
ಏನಂತ ಹೇಳ್ತಾಳ್ರಿ?
ಅತ್ತಿಯವರ, ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನಿವ ಮಾತ?
ನಿಮ್ಮದು ಎಲ್ಲ ಆಗೈತಿ ಹೋಗೈತಿ, ನಿಮ್ಮ ಶರೀರ ಎಲ್ಲ ಮೃದುವಾಗಿ ಹೋಗೈತಿ.
ಹೌದೌದಲ್ಲ.
ಆ ನಂದು ಎಲ್ಲ ಏನೈತಿಪ್ಪ ಅಂತಂದ್ರೆ ಇನ್ನೂ ಎಲ್ಲ ಕೆಲಸ ಮಾಡ್ಕೊತ ನಾ ಗಟ್ಟಿ ಮುಟ್ಟದೀನಿ.
ಹೌದು.
ಎಂತ ನನ್ನ ಬಿರುಸ ಮೈಗೆ ಒದ್ದು ನಿಮ್ಮ ಕಾಲಿಗೆ ನೋವಾಗೈತೆ ಅಂತೇಳಿ ಮತ್ತೆ ಒತ್ಲಕತ್ತೀನ್ರಿ ಅತ್ತೆಯವ್ರ ಅಂತೇಳಿ ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಹೇಳ್ತಾಳೆ.
ಹೌದೌದಲ್ಲ.
ಖರೆ ನೀವು ಯಾರೇ ಈಗ ಅತ್ತಿಗಳು ಸಸ್ತಾರ ಎದ್ಯಾಗ ಒದ್ದಿರತ್ತೇನ್ ನಾನು.
ಏ, ಈಗಿನ ಸುಸ್ತ ಯಾರು ಸುಮ್ಮ ಕುಂಡ್ರಾರ ಅವರು.
ಏನ್ ಮಾಡ್ತಾರ?
ಡೈರೆಕ್ಟ್ ಕುತ್ತಿಗೆ ಹಿಡಿತಾರ ಬಾಬಾ.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಸಾವಳೇಶ್ವರ ಗ್ರಾಮದೊಳಗ ಅಂತ ಹೇಮರೆಡ್ಡಿ ಮಲ್ಲಮ್ಮನಂತ ತಾಯಿಗಳು ಅದಾರ ಅಂತಕ್ಕಂತ ಮಾತು ಹೇಳುತ್ತ.
ಹೌದು. ಈಗ ಏನ್ ಮಾಡ್ಬೇಕತ್ತೀರಿ ಈಗ?
ಈಗ ಬಾಳೇನು ಮಾತಾಡೋದು ಬೇಡ.
ಹೌದು.
ಮತ್ತು ಚಾಲಿನೊಳಗ ನನ್ನ ತಾಯಿ ಬಳಗದ ಮ್ಯಾಗ ಹಾಡೋದೈತಿ.
ಹೌದು.
ಯಥಾ ಪ್ರಕಾರ ಒಂದು ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋದು.
ಚಾನ್ಸ.